ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬೆಸೆದ ಬಾಂಧವ್ಯ ಅಧ್ಯಾಯ ಐದು. ಸಂದರ್ಶನ ಮಾಡಲು ರೆಡಿ ಆದ ನಕುಲ್ ಅದಕ್ಕೂ ಮುಂಚೆ ಇದ್ದ ಅವನ ದ್ವಂದ್ವ ಮನಸ್ಥಿತಿಯನ್ನು ಸಮಸ್ಥಿತಿಗೆ ತಂದು ಒಬ್ಬೊಬ್ಬರನ್ನೇ ಬರಲು ಹೇಳಿ ಇಂಟರ್ವ್ಯೂ ಮಾಡಲು ತಯಾರಾದರೆ ಬಂದ ಒಬ್ಬೊಬ್ಬರದು ಒಂದೊಂದು ಕತೆ ಕೇಳೋ ಪ್ರಶ್ನೆಗೆ ಉತ್ತರಕ್ಕೂ ಯಾವುದೇ ಸಂಬಂಧವಿರಲಿಲ್ಲ. ಅವರೆಲ್ಲ ನಕುಲ್ ರೂಪ ಹಾಗೂ ಅವನ ಸ್ಟೇಟಸ್ ನೋಡುವುದರಲ್ಲಿ ಸಮಯ ದೂಡುತ್ತಿದ್ದರು. ಅವರ ಇಂಟರ್ವ್ಯೂ ಮಾಡಿದ ನಕುಲ್ ಕೊನೆಗೂ ಒಬ್ಬಳನ್ನು ಸೆಲೆಕ್ಟ್ ಮಾಡಿದ್ದ. ಅವಳೇ ಮನ್ವಿತಾ. ಮನ್ವಿತಾ ಎಂ ಬಿ ಎ ಪದವೀಧರೆ. ನೋಡಲು ರೂಪವಂತೆ, ಗುಣವಂತೆ. ಆದರೆ ದ್ವೇಷದ ಕಿಚ್ಚು ಹೊತ್ತು ನಕುಲ್ ಕಂಪನಿಗೆ ಬಹಳ ಪ್ರಯತ್ನಪಟ್ಟು ಕೆಲಸ ಗಿಟ್ಟಿಸಿಕೊಂಡಿದ್ದಳು. ಇವನ ಕಂಪನಿಯಲ್ಲಿ ಹಿಂದೆ ಇವನ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡುತ್ತಿದ್ದ ಸ್ವಾತಿ ಇವಳ ಅಕ್ಕ. ಕಂಪನಿಯಲ್ಲಿ ಕೆಲಸ ಮಾಡುವಾಗ ಅವಳು ಮಾಡಿದ್ದ ಮೋಸ ಕಂಡುಹಿಡಿದ ನಕುಲ್ ಅವಳನ್ನು ಕೆಲಸದಿಂದ ತೆಗೆದು ಹಾಕಿದ್ದ. ಅದರ ಅವಮಾನ ಸಹಿಸದ ಸ್ವಾತಿ ನನ್ನ ಸಾವಿಗೆ ನನ್ನ ಕಂಪನಿಯಲ್ಲಿ ಆದ ಅವಮಾನ ಎಂದು ತನ್ನ ತಂಗಿಗೆ ಸಂದೇಶ ಕಳುಹಿಸಿ ಆತ್ಮಹತ್ಯೆಗೆ ಶರಣಾಗಿದ್ದಳು. ಈ ಸೇಡಿನ ಜ್ವಾಲೆಯಲ್ಲಿ ದಿನವೂ ಬೇಯುತ್ತಿದ್ದ ಮನ್ವಿತಾಗೆ ಪೇಪರ್ನಲ್ಲಿ ಬಂದಿದ್ದ ನಕುಲ್ ಕಂಪನಿಯ ಜಾಹೀರಾತು ನೋಡಿ ಅಲ್ಲಿಗೆ ಕೆಲಸಕ್ಕಾಗಿ ಬಂದವಳು ಅದರ ಯಶಸ್ಸನ್ನು ತನ್ನ ಮುಡಿಗೇರಿಸಿಕೊಂಡಿದ್ದಳು. ಜೀವನ ಒಂದು ಹರಿಯುವ ನೀರಿನಂತೆ. ಅರಿತು ನಡೆದರೆ ಹೂವಿನಂತೆ, ಮರೆತು ನಡೆದರೆ ಮುಳ್ಳಿನಂತೆ, ಸರಿಯಾಗಿ ನಡೆದರೆ ಬಾಳು ಸಿಹಿ ಜೇನಿನಂತೆ. ಆದರೆ ಇದು ಮನ್ವಿತಾಗೆ ಅರ್ಥ ಆಗುವ ಹೊತ್ತಿಗೆ ಯಾವುದೇ ಅನರ್ಥ ಆಗದಿದ್ದರೆ ಸಾಕಿತ್ತು. ಸೇಡಿಗೋಸ್ಕರ ಖರ್ಚು ಮಾಡೋ ಬುದ್ಧಿನ ಒಳ್ಳೆ ಕಾರ್ಯಕ್ಕೆ ಬಳಸಿದರೆ ಸದ್ವಿನಿಯೋಗ ಆಗುತ್ತಿತ್ತು. ಕೆಲವೊಮ್ಮೆ ನಾವು ಮಾಡುವ ಚಿಕ್ಕ ಸಹಾಯವೂ ಕೂಡ ಬೇರೆಯವರ ಜೀವನದಲ್ಲಿ ಮಹತ್ತರ ಬದಲಾವಣೆಯನ್ನೇ ತರಬಹುದು. ಅದರ ಅರಿವು ನಕುಲ್ನಿಂದ ತಿಳಿಯುವುದರಲ್ಲಿತ್ತು. ಕಾದು ಕಾದು ಸಾಕಾದವನಿಗೆ ಅವಳು ಆರಾಮಾಗಿ ಗೇಟ್ ಬಳಿ ಫೋನಿನಲ್ಲಿ ಮಾತನಾಡುತ್ತಾ ಬರುವುದನ್ನು ಬಾಲ್ಕನಿಯಿಂದ ನೋಡಿದವನ ಕೋಪ ಮೂಗಿನ ತುದಿಯಲ್ಲಿ ಜಮೆ ಆಗಿತ್ತು. ನಾನಿಲ್ಲಿ ಇವಳಿಗೋಸ್ಕರ ಕಾಯ್ತಾ ಇದ್ರೆ ಇವಳು ಫೋನಲ್ಲಿ ತನ್ನ ದಂತ ಪ್ರದರ್ಶನ ಮಾಡ್ಕೊಂಡು ಬರೋದನ್ನು ಸಹಿಸಲಾಗಲಿಲ್ಲ ನಕುಲ್ಗೆ. ವರ್ಷವೆಲ್ಲ ಖಾಲಿ ಇದ್ದ ಭೂಮಿಗೆ ಮಳೆ ಬಂದರೆ ಸಾಕು ಎಲ್ಲ ಹಚ್ಚ ಹಸುರಿನಿಂದ ಕಂಗೊಳಿಸುತ್ತದೆಯೋ ಹಾಗೆಯೇ ನಕುಲ್ ಎದುರಿಗೆ ನೈರುತ್ಯ ಬಂದರೆ ಸೂರ್ಯನ ಕಿರಣಕ್ಕೆ ಹಿಮವು ಕರಗುವಂತೆ ಕರಗಿ ನೈರುತ್ಯ ಎನ್ನುವ ನದಿಯನ್ನು ಸೇರಲು ತವಕಿಸುತ್ತಾನೆ. ಆದರೆ ಹೀಗೆ ಮಾಡುತ್ತಿರುವ ಬಗ್ಗೆ ಅವನಿಗೆ ಗೊತ್ತಿಲ್ಲ. ಕೀಲಿಕೊಟ್ಟ ಗೊಂಬೆ ಅವನೋ ಇವಳೋ ಗೊತ್ತಾಗುವ ಸಮಯ ಹತ್ತಿರ ಬರುವವರೆಗೂ ಕಾಯಬೇಕಷ್ಟೆ. ದೂರದಲ್ಲಿ ನಿಂತು ಕಂಪಿಸುವ ಏಳು ಸ್ವರದ ಮಾಧುರ್ಯ, ತಿಂಗಳ ಬೆಳಕಿನಂತೆ ಹೊಳೆವ ಕಂಗಳು, ಅವಳ ಅಂದವನ್ನು ಹೊಗಳಲು ಪದಗಳ ಕೊರತೆ. ಬೆಳಿಗ್ಗೆ ಏಳು ಗಂಟೆಗೆಲ್ಲ ಕೆಲಸಕ್ಕೆ ಬರಬೇಕು ಎಂದು ಸುಹಾಸ್ ತಿಳಿಸಿದ್ದ.
ಆದರೆ ಈ ನಕುಲ್ಗೆ ನೆಮ್ಮದಿಯ ನಿದ್ರೆ ಎನ್ನುವುದು ಆಸ್ಪತ್ರೆಯಲ್ಲಿ ನೈಋತ್ಯಳನ್ನು ನೋಡಿದ ದಿನದಿಂದ ಅವನ ನಿದ್ದೆ ಹೇಳ ಹೆಸರಿಲ್ಲದಂತೆ ಮಾಯವಾಗಿತ್ತಲ್ಲ, ಅದೇ ಸಮಸ್ಯೆ. ಅವಳನ್ನು ಅವನು ತುಂಬ ಮಿಸ್ ಮಾಡ್ಕೋತಾ ಇದ್ದ. ಆರು ಗಂಟೆಗೆ ಎದ್ದವನಿಗೆ ಗಡಿಯಾರದ ಮುಳ್ಳು ಅಲ್ಲೇ ನಿಂತಿದೆ ಎನ್ನುವ ಭಾವ. ಬಾಲ ಸುಟ್ಟ ಬೆಕ್ಕಿನಂತೆ ಆ ಕಡೆಯಿಂದ ಈ ಕಡೆಗೆ ಓಡಾಡುವುದರಲ್ಲಿಯೇ ಸಮಯವನ್ನು ತಳ್ಳಿದ್ದ. ಇಲ್ಲಿಗೆ ಬಂದು ನಿಂತವಳಿಗೆ ನಿಮಗೆ ಸಮಯಕ್ಕೆ ಸರಿಯಾಗಿ ಕೆಲಸಕ್ಕೆ ಬರಬೇಕು ಎನ್ನುವ ಸಾಮಾನ್ಯ ಪ್ರಜ್ಞೆಯೂ ಕೂಡ ಇಲ್ವಲ್ಲ ಎಂದ ನಕುಲ್ ತನ್ನ ಕಂಚಿನ ಕಂಠದಲ್ಲಿ. ಇದನ್ನು ಕೇಳಿಸಿಕೊಂಡ ಜೋಡಿ ಕಿವಿಯಲ್ಲಿ ಹರಿಯದ ಸಂತೋಷ. ನೈಋತ್ಯ ನಕುಲ್ನನ್ನು ವಿಚಿತ್ರವಾಗಿ ನೋಡುತ್ತಾ, ಏನಾಗಿದೆ ಈ ಪ್ರಾಣಿಗೆ? ಅವರು ಹೇಳಿದ ಸಮಯಕ್ಕಿಂತ ಐದು ನಿಮಿಷ ಬೇಗನೆ ಬಂದಿದ್ದೇನೆ, ಆದರೂ ಈ ಹಿಟ್ಲರ್ ಈ ರೇಂಜ್ಗೆ ಎಗರಾಡ್ತಿದೆ ಎನ್ನುತ್ತಾ ತನ್ನ ಒಳಮನಸ್ಸಿನಲ್ಲಿ ಬೈದುಕೊಳ್ಳುತ್ತಾ ಕಂಡೂ ಕಾಣದಂತೆ ತನ್ನ ದಂತ ಪ್ರದರ್ಶನ ಮಾಡುತ್ತಾಳೆ. ಸುಮ್ಮನೆ ಅವನನ್ನೇ ನೋಡುತ್ತಾ ನಿಂತವಳ ಪರಿಗೆ ಅವಳನ್ನೇ ನೋಡುವ ಆಸೆ ಉಕ್ಕಿ ಬರುತ್ತಿದ್ದರೂ, ಏನಾಗಿದೆ ನನಗೆ, ಅವಳನ್ನು ನೋಡ್ತಾ ಇದ್ರೆ ನಾನು ನಾನಾಗಿರೋದಿಲ್ಲ ಎಂದುಕೊಳ್ಳುತ್ತಾ ತನ್ನ ಮಗಳ ಬಗ್ಗೆ ಅವಳಿಗೆ ಹೇಳಲು ವಿಧಿಯ ರೂಮ್ಗೆ ಕರೆದುಕೊಂಡು ಹೋಗುತ್ತಾನೆ. ಬೆಣ್ಣೆ ಮುದ್ದೆಯಂತಿರುವ ಮುದ್ದು ಗೊಂಬೆಯ ಮುಖವನ್ನು ಮುಚ್ಚಿತ್ತು ಬೆಚ್ಚನೆಯ ಬೆಡ್ಶೀಟ್. ಅದನ್ನು ನಿಧಾನವಾಗಿ ಸರಿಸಿದಾಗ ಅವಳ ಮುದ್ದು ಮುಖ ನೈಋತ್ಯಕ್ಕೆ ಗೋಚರಿಸಿತು. ಒಂದು ಕ್ಷಣ ಅಚ್ಚರಿಯಾದರೂ ಮತ್ತೊಂದು ಕ್ಷಣ ಬೇಸರವಾಗಿತ್ತು. ಮುದ್ದಾದ ಗಂಡ, ಮುದ್ದಾದ ಮಗುವಿನ ಜೊತೆ ಬಾಳುವ ಅವಕಾಶವನ್ನು ಇವರ ಹೆಂಡತಿಗೆ ದೇವರು ಕೊಟ್ಟಿಲ್ಲ ಪಾಪ ಎಂದುಕೊಳ್ಳುತ್ತಾಳೆ ತನ್ನ ಮನಸ್ಸಿನಲ್ಲಿಯೇ. ಆ ಇಲ್ಲಿ ನೋಡು, ನಿನ್ನ ಹೆಸರು ಏನಂದೆ, ಮರೆತೇ ಹೋಯಿತು ಎನ್ನಲು ನೈಋತ್ಯ ಎನ್ನುತ್ತಾಳೆ. ಹೋ ನೋಡಿ ನೈಋತ್ಯ, ಇವಳು ನನ್ನ ಮಗಳು ವಿಧಿ ಅಂತ. ಸಹನಾ ಜೊತೆ ಇವಳಿಗೂ ಕೂಡ ನೀವು ಕೇರ್ ಟೇಕರ್ ಆಗಿ ಕೆಲಸ ಮಾಡಬೇಕು ಎಂದು ನಕುಲ್ ಹೇಳುವ ಸಮಯಕ್ಕೆ ಸರಿಯಾಗಿ ವಿಧಿಗೆ ಎಚ್ಚರವಾಗಿ ನೋಡಲು ತನ್ನ ಮುಂದೆ ನಿಂತಿದ್ದಾರೆ ಅವಳ ನೆಚ್ಚಿನ ಟೀಚರ್. ಖುಷಿಯಾದ ವಿಧಿ ಹಾಸಿಗೆಯಿಂದ ಎದ್ದವಳೆ ಜಿಂಕೆಯಂತೆ ಜಿಗಿದು ನೈಋತ್ಯಾಳ ಕುತ್ತಿಗೆಗೆ ಜೋತು ಬಿದ್ದಿದ್ದಳು. ಹಿಂಗು ತಿಂದ ಮಂಗನ ರೀತಿ ಅವರನ್ನೇ ನೋಡುತ್ತಿದ್ದ ನಕುಲ್ ಅವನಿಗೆ ಇಂದಿನ ಅವ ಅವನ ಮಗಳ ನಡೆ ಆಶ್ಚರ್ಯ ವನ್ನು ಉಂಟು ಮಾಡಿತ್ತು. ನಕುಲ್ ಹೊರತಾಗಿ ಬೆಳಿಗ್ಗೆ ಅವಳ ರೂಮಿಗೆ ಯಾರಾದರೂ ಬಂದರೆ ಕೋಪಗೊಳ್ಳುತ್ತಿದ್ದ ವಿಧಿ ಇಂದು ನಕುಲ್ ರಮಿಸಿ ಮುದ್ದಿಸಿ ಮುದ್ದಾಡುವುದಕ್ಕಿಂತ ಮುಂಚೆಯೇ ನೈಋತ್ಯಳನ್ನು ನೋಡಿ ಖುಷಿಯಾದದ್ದು ಕೊಂಚ ಆಘಾತವನ್ನೇ ಸೃಷ್ಟಿಸಿತ್ತು. ತನ್ನ ಮಗಳ ಐದು ವರ್ಷದ ಈ ಜೀವನದಲ್ಲಿ ಬೇರೆಯವರೊಂದಿಗೆ ಈ ರೀತಿ ಬೆರೆತದ್ದು ಇದೇ ಮೊದಲ ಬಾರಿ. ಯಾರೇ ಕೆಲಸಕ್ಕೆ ಬಂದರೂ ಅವರಲ್ಲಿ ಏನಾದರೊಂದು ಕೊಂಕು ಹುಡುಕಿ ಅವರನ್ನು ತನ್ನ ಬಳಿ ಬಿಟ್ಟುಕೊಳ್ಳದ ಮಗಳ ನಡೆ ಇವನ ವಿಚಾರಧಾರೆಗೆ ಪೆಟ್ಟು ಕೊಡುವಂತಿತ್ತು. ಗಾಯಗೊಂಡಿರೋ ಸಿಂಹದ ಉಸಿರು ಗರ್ಜನೆಗಿಂತ ಭಯಂಕರವಾಗಿರುತ್ತೆ. ಹಾಗಾದ್ರೆ ಮನ್ವಿತಾ ಮುಂದಿನ ನಡೆ? ವಿಧಿಯನ್ನು ನೋಡಿದ ನೈಋತ್ಯಗೆ ಫುಲ್ ಖುಷಿಯಾಗಿತ್ತು. ಅವಳ ಹತ್ತಿರ ಬಂದ ವಿಧಿಗೆ ಪ್ರೀತಿಯಿಂದ ಮುತ್ತನ್ನು ನೀಡಿ ಅವಳನ್ನು ಎತ್ತಿಕೊಳ್ಳುತ್ತಾಳೆ. ಆ ದೃಶ್ಯವನ್ನು ನೋಡುತ್ತಿದ್ದ ನಕುಲ್ಗೆ ಇವರು ನಿಜವಾದ ಅಮ್ಮ ಮಗಳು ಎನ್ನುವ ರೀತಿ ಭಾಸವಾಗುತ್ತಿತ್ತು. ಮುದ್ದು ಗೊಂಬೆಯಂತಿರುವ ಎರಡು ಬಂಗಾರದಂಥ ಪುತ್ಥಳಿಯನ್ನು ಕಡೆದು ನಿಲ್ಲಿಸಿರುವಂತೆ ಅನ್ನಿಸಿತು ನಕುಲ್ಗೆ. ಸಾಧಾರಣ ಅನಾರ್ಕಲಿ ಡ್ರೆಸ್ ಹಾಕಿದ್ದ ನೈಋತ್ಯನ ನೋಡಿದ ಸಹನಾಳ ಸಹನೆ ಹಾರಿ ಹೋಗಿತ್ತು. ಅದರಲ್ಲಿ ಯಾರನ್ನು ತನ್ನ ಬಳಿ ಬಿಟ್ಟುಕೊಳ್ಳದ ವಿಧಿ ಇವಳನ್ನು ಮುದ್ದು ಮಾಡಿದ್ದು ಸಹಿಸದ ಸಹನ ಒಡಲಲ್ಲಿ ಕೆಂಡವನ್ನು ಇಟ್ಟುಕೊಂಡವಳಂತೆ ಉರಿಯತೊಡಗಿದ್ದಳು. ವಿಧಿಯನ್ನು ಮುದ್ದು ಮಾಡುತ್ತಾ ಕೆಳಗಡೆ ಬರಲು ನಕುಲ್ ಅಜ್ಜಿ ಎದುರಾಗಿದ್ದರು. ಅವರನ್ನು ನೋಡುತ್ತಲೇ ಗೌರವ ಭಾವ ಮೂಡಿತ್ತು ಮನದಲ್ಲಿ. ತನ್ನನ್ನು ಈ ಮನೆಯ ಮಗಳಂತೆ ಕಾಣುವ ಒಳ್ಳೆಯ ಬುದ್ಧಿ ಎಷ್ಟು ಜನರಿಗೆ ಇರಲು ಸಾಧ್ಯ? ಅವಳ ಧ್ವನಿ ಕೇಳಿದವರೇ ಪೂಜೆ ಮಾಡುತ್ತಿದ್ದ ಅವರು ಅವಳಿದ್ದಲ್ಲಿಗೆ ಬಂದಿದ್ದರು. ಅಮ್ಮ ಹೇಗಿದ್ದಾರೆ ಪುಟ್ಟ ಎಂದು ಕೇಳುತ್ತಾರೆ ಅಜ್ಜಿ. ಪರವಾಗಿಲ್ಲ, ನಾಳೆ ಸರ್ಜರಿ ಮಾಡ್ತಾರಂತೆ, ಆಮೇಲೆ ಯಾವುದನ್ನೂ ಹೇಳ್ತಾರಂತೆ ಎನ್ನುವವಳ ಕಣ್ಣಲ್ಲಿ ಆಗಲೇ ಕಣ್ಣೀರು ಜಮೆ ಆಗಿತ್ತು. ಅದನ್ನು ನೋಡಿದ ನಕುಲ್ ಮನ ದ್ರವಿಸಿ ಹೋಗಿತ್ತು. ಅವನಿಗೆ ಇದು ನಾನೇನಾ ಎನ್ನುವ ಮಟ್ಟಕ್ಕೆ ಬದಲಾಗಿದ್ದ. ಯಾರನ್ನೂ ಆಗಲಿ ತನ್ನ ಹತ್ತಿರ ಸೇರಿಸದವನು ನೈಋತ್ಯಳನ್ನು ನೋಡುತ್ತಲೇ ಇರಬೇಕು. ಅವಳ ಸಾನ್ನಿಧ್ಯ ಅವನಿಗೆ ಎಂತಹುದೋ ಭಾವ ಅವಳಲ್ಲಿ ಮೂಡುವಂತೆ ಮಾಡುತ್ತಿತ್ತು. ಸಹನಾಳ ಬಳಿ ಬಂದ ನೈಋತ್ಯ ಅವಳಿಗೆ ಕುಡಿಯಲು ಕಾಫಿ ಕೊಟ್ಟು ಅವಳ ಬೆಡ್ ಎಲ್ಲ ಕ್ಲೀನ್ ಮಾಡುತ್ತಾ ಇರಲು ಅವಳನ್ನು ಗುರಾಯಿಸುತ್ತಾ ಕುಳಿತಿದ್ದ ಸಹನಾ, ನೋಡೆ, ನೀನು ನಿನ್ನ ತಳುಕು ಬಳುಕು ವೈಯಾರದಿಂದ ಎಲ್ಲರನ್ನೂ ಮರಳು ಮಾಡಬಹುದು, ಆದರೆ ನನ್ನನ್ನಲ್ಲ. ನಾನು ಹೇಳಿದಷ್ಟೇ ಕೇಳೋದು ನಿನ್ನ ಕೆಲಸ, ನಿನ್ನ ಲಿಮಿಟ್ನಲ್ಲಿ ನೀನಿರು ಎನ್ನುತ್ತಾ ಅಧಿಕಾರ ಧ್ವನಿಯಲ್ಲಿ ಹೇಳುತ್ತಾಳೆ ಸಹನಾ. ಅವಳು ಹೇಳಿದ ಮಾತನ್ನೇ ಮೆಲುಕು ಹಾಕುವ ನೈಋತ್ಯ, ಕಾಲ ಯಾರ ಕಾಲನ್ನು ಬೇಕಾದರೂ ಹಿಡಿಯೋ ಥರ ಮಾಡುತ್ತೆ, ಅದಕ್ಕೆ ನಾನೇ ಪ್ರತ್ಯಕ್ಷ ಉದಾಹರಣೆ ಎನ್ನುತ್ತಾಳೆ. ನೈಋತ್ಯ ಫೋನಿಗೆ ಬಂದಿತ್ತು ವಿಕ್ರಮ್ ಕರೆ. ವಿಧಿಯನ್ನು ಮುದ್ದು ಮಾಡುವಾಗ ಫೋನ್ನ ಅಲ್ಲೇ ಬಿಟ್ಟು ಬಂದಿದ್ದಳು ನೈಋತ್ಯ. ಪಕ್ಕದ ರೂಮಿನಲ್ಲಿದ್ದ ನಕುಲ್ಗೆ ತನ್ನ ಮಗಳ ರೂಮಿನಲ್ಲಿ ರಿಂಗ್ ಆಗುತ್ತಿದ್ದ ಫೋನಿನ ಕಡೆ ಅವನ ಕಾಲು ಸ್ವಾಭಾವಿಕವಾಗಿ ಚಲಿಸಿತ್ತು. ಫೋನಿನ ಸ್ಕ್ರೀನ್ ಮೇಲೆ ಕಾಣಿಸಿದ ಹೆಸರು ನೋಡಿಯೇ ನಕುಲ್ ಮುಖ ಕುಂಬಳಕಾಯಿಯ ಗಾತ್ರವನ್ನು ಪಡೆದು ಮುಖವೆಲ್ಲ ರಕ್ತದ ಹೊಂಬಣ್ಣ ಪಡೆದುಕೊಂಡಿತ್ತು. ಕೋಪದಿಂದ ಫೋನನ್ನು ಕೈಗೆ ತೆಗೆದುಕೊಂಡವನಿಗೆ ಸ್ಕ್ರೀನ್ ಮೇಲೆ ಕಾಣುತ್ತಿದ್ದ ವಾಲ್ಪೇಪರ್ನಲ್ಲಿದ್ದ ಅವಳ ಮುದ್ದಾದ ಭಂಗಿ ಅವನ ಕೋಪವನ್ನು ತಣಿಸುವಲ್ಲಿ ಕೊಂಚ ಸಹಾಯ ಮಾಡಿತ್ತು. ತನ್ನ ಫೋನ್ ತನ್ನ ಬಳಿ ಇಲ್ಲದನ್ನು ಗಮನಿಸಿದ ನೈಋತ್ಯ ಫೋನ್ ವಿಧಿ ರೂಮಿನಲ್ಲಿ ಇಟ್ಟದ್ದು ನೆನಪಾಗಿ ಅಲ್ಲಿಗೆ ಫೋನ್ ತರಲು ಮೆಟ್ಟಿಲು ಹತ್ತಿ ಮೇಲೆ ಬರುವುದಕ್ಕೂ ಈ ಫೋನ್ ಇಲ್ಲಿ ಬಿಟ್ಟು ಹೋಗಿದ್ದಾಳೆ ಇವಳೊಬ್ಳು ಎಂದು ಬೈಯುತ್ತಾ ಅವಳ ಫೋನ್ ಕೈಯಲ್ಲಿ ಹಿಡಿದ ನಕುಲ್ ಆಚೆ ಬರುವುದಕ್ಕೂ ಒಂದೇ ಆಗಿತ್ತು.
ಬಂದವಳೇ ನಕುಲ್ಗೆ ಗುದ್ದಿ ಕೆಳಗೆ ಬೀಳಬೇಕು ಎನ್ನುವಾಗ ಫೋನ್ ಕೈ ಬಿಟ್ಟ ನಕುಲ್ ಅವಳನ್ನು ಹಿಡಿದುಕೊಂಡಿದ್ದ. ಅವನ ಕೈಬಿಟ್ಟ ರಭಸಕ್ಕೆ ಫೋನ್ ನುಚ್ಚು ನೂರಾಗಿ ತನ್ನ ಅಂತ್ಯವನ್ನು ಕಂಡಿತ್ತು. ಸುಹಾಸ್ ಆಫೀಸ್ನಲ್ಲಿ ಯಾವುದೋ ಫೈಲ್ ಚೆಕ್ ಮಾಡುತ್ತಾ ಬರುತ್ತಿರುವ ಸಮಯಕ್ಕೆ ಮನ್ವಿತಾ ಕೂಡ ಅದೇ ದಾರಿಯಲ್ಲಿ ವೇಗವಾಗಿ ಬಂದವಳೇ ಸುಹಾಸ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಹಾಕಿದ್ದ ಹೈ ಹೀಲ್ಸ್ ಚಪ್ಪಲಿಯ ಪ್ರಭಾವ ಫೈಲ್ ಜೊತೆಗೆ ಅವಳು ಕೂಡ ನೆಲದ ಮೇಲೆ ಬಿದ್ದಿದ್ದಳು. ಅವಳು ಬಿದ್ದ ವೈಖರಿ ನೋಡಿದ ಸುಹಾಸ್ಗೆ ನಗು ತಡೆಯಲಾಗಲಿಲ್ಲ. ಜೋರಾಗಿ ಹೊಟ್ಟೆ ಹಿಡಿದುಕೊಂಡು ನಗಲು ಆಫೀಸ್ಗೆ ಬಂದಿದ್ದ ಸ್ವಲ್ಪ ಕೆಲಸದವರ ಕಣ್ಣಿಗೆ ಈ ದೃಶ್ಯ ಸೆರೆಯಾಗಿತ್ತು. ಯಾವಾಗಲೂ ಕೆಲಸದ ವಿಷಯದಲ್ಲಿ ಗಂಭೀರ ಆಗಿರುವ ಸುಹಾಸ್ನ ಮುದ್ದಾದ ನಗು ಅಲ್ಲಿದ್ದ ಬಾಲೆಯರ ಕಣ್ಣು ಕುಕ್ಕುವಲ್ಲಿ ಜಯಗಳಿಸಿತ್ತು. ಅದನ್ನು ನೋಡಿದ್ದ ಮಿಕ್ಕವರಿಗೂ ನಗು ಬಂದಿತ್ತು. ಮನ್ವಿತಾಗೆ ನಿಂತ ನೆಲವೇ ಕುಸಿದಂತಾಗಿತ್ತು. ಆಫೀಸ್ನ ಮೊದಲ ದಿನವೇ ಅವಳಿಗೆ ಅವಮಾನದಿಂದ ಮುಜುಗರ ಉಂಟಾಗಿತ್ತು. ಅಲ್ಲದೆ ಅವಳ ಈ ಕೋಪದ ಜ್ವಾಲೆಯಲ್ಲಿ ನಕುಲ್ನ ಜೊತೆ ಈ ಸುಹಾಸ್ ಕೂಡ ಅವಳ ಸೇಡಿನ ಪಟ್ಟಿಯಲ್ಲಿ ಸೇರಿದ್ದ. ಶಟ್ ಅಪ್ ಎನ್ನುವ ಸದ್ದಿಗೆ ನಗುತ್ತಿದ್ದವರ ಮುಖಗಳು ಬಿಳುಚಿಕೊಂಡಿತ್ತು. ಇಲ್ಲೇನು ಕೋತಿ ಕುಣಿತಾ ಇದ್ಯಾ? ಎಲ್ಲರೂ ಒಳ್ಳೆ ಟೂತ್ ಪೇಸ್ಟ್ಗೆ ಜಾಹೀರಾತು ಕೊಡೋ ಥರ ನಿಮ್ಮ ಮೂವತ್ತೆರಡು ಹಲ್ಲು ಬಿಟ್ಕೊಂಡು ನಿಂತಿದ್ದೀರಲ್ಲ, ಹೋಗಿ ನಿಮ್ಮ ಕೆಲಸ ನೋಡ್ಕೊಳ್ಳಿ. ಬಿದ್ದವರಿಗೆ ಸಹಾಯ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಆಡ್ಕೊಳ್ಳೋದು ಕಮ್ಮಿ ಮಾಡಿ. ಇವತ್ತು ನಾನು ಬಿದ್ದಿರೋ ಥರ ನೀವು ಕೂಡ ಒಂದಿನ ಬೀಳ್ತೀರಾ ಎನ್ನುವವಳ ದೃಷ್ಟಿ ಇದ್ದದ್ದು ಮಾತ್ರ ಸುಹಾಸ್ ಕಡೆಗೆ. ತನ್ನನ್ನೇ ನೋಡುತ್ತಿದ್ದವಳನ್ನು ನೋಡಿದ ಸುಹಾಸ್ಗೆ ಅವಳು ಹಾಕಿದ್ದ ಬ್ಲ್ಯಾಕ್ ಕಲರ್ ಡ್ರೆಸ್ ಅವಳ ಅಂದವನ್ನು ಹೆಚ್ಚಿಸಿತ್ತು. ಜೊತೆಗೆ ಈಗ ಬಿದ್ದ ಕೋಪಕ್ಕೆ ಅವಳ ಬಿಳಿಯ ಮುಖ ಕೆಂಪು ಬಣ್ಣವನ್ನು ಹೊಂದಿತ್ತು. ಅವಳನ್ನೇ ನೋಡುತ್ತಾ ಕಳೆದು ಹೋದ ಸುಹಾಸ್ಗೆ ಅವಳ ಚಿಟಿಕೆ ಹೊಡೆದ ಶಬ್ದ ವಾಸ್ತವಕ್ಕೆ ಕರೆತಂದಿತ್ತು. ಸಿಟ್ಟಿನಿಂದ ಅವನ ಬಳಿ ಹೋದವಳೇ, ನೀನು ಮಾಡಿದ ಅವಮಾನಕ್ಕೆ ಪ್ರತಿಯಾಗಿ ನಾನು ಕೂಡ ನಿನಗೆ ಬಹುಮಾನ ನೀಡಬೇಕಲ್ಲ ಎನ್ನುತ್ತಾ ಅವನ ಬಳಿ ಹೋದವಳು ಅವನ ಕೈಗೆ ಫೈಲ್ ನೀಡುತ್ತಾ, ಇದನ್ನು ಬಡ್ಡಿ ಸಮೇತ ತೀರಿಸದಿದ್ದರೆ ನಾನು ಮನ್ವಿತಾನೇ ಅಲ್ಲ ಎಂದು ಅಲ್ಲಿಂದ ತನ್ನ ಕ್ಯಾಬಿನ್ ಹೊಕ್ಕುತ್ತಾಳೆ. ಸುಹಾಸ್ ನಕುಲ್ನ ಬಲಕೈ ಬಂಟ ಎನ್ನುವುದು ಮನ್ವಿತಾಗೆ ತಿಳಿದಿಲ್ಲ. ಸಾಮಾನ್ಯವಾಗಿ ತಿಳಿದಿದ್ದರೆ ಅವನ ಬಳಿ ಅಷ್ಟು ಒರಟಾಗಿ ಮಾತಾಡುತ್ತಿರಲಿಲ್ಲವೇನೋ. ಆದರೆ ಅವಳು ಮಾತನಾಡಿ ಆಗಿತ್ತು. ಒಂದೇ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿರುವ ಇವರು ಯಾವಾಗಲೂ ಮುಖಾಮುಖಿ ಆಗಲೇಬೇಕಲ್ಲ. ಫೋನ್ ತೆಗೆದುಕೊಂಡು ಬರಲು ಹೋದ ನೈಋತ್ಯಾಗೆ ಆಘಾತ ಎದುರಾಗಿತ್ತು. ಒಂದೊಂದು ರೂಪಾಯಿಗೂ ಕಷ್ಟಪಡುತ್ತಾ ಇರುವ ಇವಳಿಗೆ ಒಡೆದು ಹೋದ ಫೋನ್ ನೋಡಿ ನೋವಾಗಿತ್ತು. ನಕುಲ್ಗೆ ಅದು ಕೇವಲ ಆಗಿರಬಹುದು, ಆದರೆ ನೈಋತ್ಯಾಗೆ ಆ ಫೋನಿನ ಅವಶ್ಯಕತೆ ತುಂಬ ಅನಿವಾರ್ಯವಾಗಿತ್ತು. ಚೂರಾದ ಫೋನ್ ಬಿಡಿಭಾಗಗಳನ್ನು ಆಯ್ದುಕೊಂಡು ಡಸ್ಟ್ಬಿನ್ಗೆ ಹಾಕಿದ ನೈಋತ್ಯ ಕಣ್ಣಿನ ತುಂಬ ಕಣ್ಣೀರು ತುಂಬಿಕೊಂಡು ಹೋದದ್ದನ್ನು ನೋಡಿದ ನಕುಲ್ಗೆ ತಾನು ಮಾಡಿದ ತಪ್ಪು ಅರ್ಥವಾಗಿತ್ತು. ಅವಳ ಫೋನ್ ಅವಳಿಷ್ಟ, ನನಗೇಕೆ ವಿಕ್ರಮ್ ಹೆಸರು ನೋಡಿದ ತಕ್ಷಣ ಕೋಪ ಬರಬೇಕಿತ್ತು? ಅವನ ಮನ ಅವನಿಗೆ ಪ್ರಶ್ನೆಯನ್ನು ಎಸೆದಿತ್ತು.
ಆದರೆ ಉತ್ತರ ಅವನಿಗೆ ಗೊತ್ತಿರಬೇಕಲ್ಲ. ಆಫೀಸ್ ಹೊರಡಲು ತಯಾರಾಗಲು ಅವನ ರೂಮಿಗೆ ಹೋದ ನಕುಲ್ಗೆ ಅವಳ ಕಣ್ಣೀರು ಹಾಕುತ್ತಾ ಇದ್ದ ದೃಶ್ಯ ಅವನ ಕಣ್ಮುಂದೆ ಬರುತ್ತಿತ್ತು. ಪಾಪ ಎಂದುಕೊಂಡವನು ಸುಹಾಸ್ಗೆ ಫೋನ್ ಮಾಡಿ ಒಂದು ಒಳ್ಳೆಯ ಹೊಸ ಫೋನ್ ಮನೆಗೆ ಕಳಿಸಲು ತಿಳಿಸಿ ರೆಡಿಯಾಗಿ ಕೆಳಗಡೆ ಡೈನಿಂಗ್ ಟೇಬಲ್ ಬಳಿ ಬರುವ ಸಮಯಕ್ಕೆ ಅಜ್ಜಿ ತಿಂಡಿ ತಿನ್ನಲು ಬಂದು ಕುಳಿತಿದ್ದರು. ನಕುಲ್ ಬಂದವನೇ ಮಾರ್ನಿಂಗ್ ವಿಶ್ ಮಾಡಿ ತಿಂಡಿಗೆ ಕುಳಿತು ವಿಧಿ ಬರುವುದನ್ನೇ ಕಾಯುತ್ತಾ ಅವಳ ರೂಮ್ ಕಡೆ ನೋಡುತ್ತಿದ್ದ. ಸಮಯ ಸರಿದರೂ ಬಾರದ ಮಗಳನ್ನು ಕರೆದುಕೊಂಡು ಬರಲು, ನಿಂಗಮ್ಮ ಪಾಪು ಇನ್ನೂ ರೆಡಿ ಆಗಿಲ್ವಾ, ಆ ಹುಡುಗಿ ಎಲ್ಲಿ ಎಂದು ಕೇಳಿದ. ಅವನ ಮನಸ್ಸು ನೈಋತ್ಯಾಳ ಗೈರನ್ನು ನೆನಪಿಸುತ್ತಿತ್ತು. ಅಜ್ಜಿ ನಕುಲ್ ಭುಜ ತಟ್ಟಿ ಹೊರಗಡೆ ಲಾನಲ್ಲಿ ಆಟವಾಡುತ್ತಾ ಮುದ್ದು ಮುದ್ದಾಗಿ ಆಗ ತಾನೇ ಇಬ್ಬನಿಯ ಹನಿ ಹೂವಿನ ಮೇಲೆ ಬಿದ್ದಂತೆ ಕಂಗೊಳಿಸುತ್ತಿದ್ದ ನೈರುತ್ಯ ಹಾಗೂ ವಿಧಿ ಹೊರ ಪ್ರಪಂಚದ ಅರಿವಿಲ್ಲದೆ ತಮ್ಮದೇ ಲೋಕದಲ್ಲಿ ವಿಹರಿಸುತ್ತಿದ್ದರು. ಅವರನ್ನು ಅಜ್ಜಿ ಜೊತೆಯಲ್ಲಿ ಊಟ ಮಾಡಲು ಕರೆದು ನನ್ನ ಪಕ್ಕ ಒಂದು ಚೇರ್ ಖಾಲಿ ಇದ್ದದ್ದರಿಂದ ನೈರುತ್ಯ ಅವನ ಪಕ್ಕವೇ ಊಟಕ್ಕೆ ಕುಳಿತಳು. ಅವಳ ಮುಖ ಎದುರಿಗೆ ಗೋಚರಿಸುತ್ತಿರಲು ನೆಮ್ಮದಿಯಿಂದ ಹೇಗೆ ಇರಲು ಸಾಧ್ಯ? ಡೈನಿಂಗ್ ಟೇಬಲ್ನಲ್ಲಿ ಒಟ್ಟಿಗೆ ಊಟಕ್ಕೆ ಕುಳಿತ ಅವಳು ನನ್ನ ಪಕ್ಕವೇ ಊಟಕ್ಕೆ ಕೂರಬೇಕಿತ್ತಾ? ಅಯ್ಯೋ ದೇವಾ, ಅವಳ ಬೆಳದಿಂಗಳಂಥ ಮುಖ ನನ್ನ ಬ್ರಹ್ಮಚರ್ಯಕ್ಕೆ ಸವಾಲು ಹಾಕುವಂತಿತ್ತು. ನನ್ನ ಕಣ್ಣು ಕಬ್ಬಿಣವನ್ನು ಅಯಸ್ಕಾಂತ ತನ್ನೆಡೆ ಸೆಳೆಯುವಂತೆ ಎಳೆಯುತ್ತಿದ್ದಾಳೆ. ಅಬ್ಬಾ ನಕುಲ್ ಬಿ ಸೀರಿಯಸ್ ಒಳಮನ ಎಚ್ಚರಿಕೆ ನೀಡಿತ್ತು. ವಿಕ್ರಮ್ ಫೋನ್ ಮಾಡಿದಾಗ ಫೋನ್ ತೆಗೆದುಕೊಂಡು ಮಾತನಾಡದಿರುವುದು ಅವನಿಗೆ ನೈರುತ್ಯ ಮೇಲೆ ಕೋಪ ಬರುವಂತೆ ಮಾಡಿತ್ತು. ಅವಳ ಬಳಿ ಫೋನ್ ಇಲ್ಲದಿರುವುದು ಅವನಿಗೇನು ಗೊತ್ತು? ನೇಸರಳಿಂದ ಅವರ ಮನೆಯ ವಿಳಾಸ ತಿಳಿದ ವಿಕ್ರಮ್ ಅವಳ ಫೋನ್ ಹಾಳಾಗಿರುವುದು ತಿಳಿದ ತಕ್ಷಣ ಅವಳಿಗೆ ಹೊಸದೊಂದು ಮೊಬೈಲ್ ಖರೀದಿಸಿ ಅವಳಿಗೆ ನೀಡಲು ನೇರ ನಕುಲ್ ಮನೆಗೆ ಬಂದು ಬಿಟ್ಟಿದ್ದ. ಸೆಕ್ಯೂರಿಟಿ ಬಳಿ ನೈಋತ್ಯಳನ್ನು ಹೊರಗಡೆ ಕರೆಯುವಂತೆ ತಿಳಿಸಿದಾಗ ಲ್ಯಾಂಡ್ಲೈನ್ಗೆ ಫೋನ್ ಮಾಡಿದ್ದ. ಫೋನ್ ತೆಗೆದ ನಿಂಗಮ್ಮ ನೈರುತ್ಯ ಪಕ್ಕ ಬಂದು ವಿಕ್ರಮ್ ಬಂದಿರುವ ವಿಷಯ ತಿಳಿಸಿದ್ದಳು. ಪಕ್ಕ ಕುಳಿತು ಊಟ ಮಾಡುತ್ತಿದ್ದ ನಕುಲ್ಗೆ ವಿಕ್ರಮ್ ಹೆಸರು ಕೇಳಿದ ತಕ್ಷಣ ಶಾಂತವಾಗಿದ್ದ ಮುಖ ಧಗಧಗ ಮಧ್ಯಾಹ್ನದ ಸೂರ್ಯನಂತೆ ಉರಿಯುತ್ತಿತ್ತು. ತಿಂಡಿ ತಿನ್ನುತ್ತಾ ಕುಳಿತಿದ್ದ ನೈರುತ್ಯ ಒಂದು ನಿಮಿಷ ಅಜ್ಜಿ ಬರ್ತೀನಿ ಎನ್ನುತ್ತಾ ಎದ್ದು ಹೊರಗೆ ಹೋದ್ಲು. ವಿಕ್ರಮ್ ಅವಳಿಗೆ ಒಂದು ಹೊಸ ಫೋನ್ ಕೊಟ್ಟು, ಅತ್ತೆ ನಿನ್ನ ಜೊತೆ ಮಾತಾಡಬೇಕಂತೆ, ಹಾಗಾಗಿ ಫೋನ್ ಕೊಟ್ಟು ಹೋಗೋದಕ್ಕೆ ಬಂದೆ, ನಿನ್ನ ಫ್ರೆಂಡ್ ನೇಸರಾಗೆ ಫೋನ್ ಮಾಡಿ ನಿಮ್ಮ ತಾಯಿ ಜೊತೆ ಮಾತಾಡು ಎಂದು ಹೊರಡಲು ತುಂಬ thanks Vikram ಎನ್ನುತ್ತಾ ಅವನ ಕೈ ಹಿಡಿದು ತನ್ನ ಧನ್ಯವಾದ ತಿಳಿಸಿದ್ದಳು. ಅವಳು ಕೈ ಹಿಡಿದ ದೃಶ್ಯ ತಿಂಡಿ ತಿಂದು ಬಾಲ್ಕನಿಗೆ ಬಂದ ನಕುಲ್ ಕಣ್ಣಿಗೆ ಈ ಸಂದರ್ಭ ಉರಿಯುತ್ತಿದ್ದ ಬೆಂಕಿಗೆ ತುಪ್ಪ ಸುರಿದಂತೆ ಆಗಿತ್ತು. ಯಾವ ಹುಡುಗಿಯನ್ನು ನೋಡಿದರೂ ಮೂಡದ ಅನುರಾಗ ಈ ನೈರುತ್ಯ ಆಸ್ಪತ್ರೆಯಲ್ಲಿ ನೋಡಿದಾಗಿನಿಂದ ಶುರು ಆಗಿತ್ತು. ವಿಧಿ ಹಾಗೂ ನೈರುತ್ಯ ಇಬ್ಬರೂ ಕೂಡ ನಕುಲ್ ರೂಮಿನಲ್ಲಿದ್ದ ಸೋಫಾದ ಮೇಲೆ ಕುಳಿತಿದ್ದರು. ವಿಧಿ ನೈರುತ್ಯಾಳ ಮುಖಕ್ಕೆ ಮೇಕಪ್ ಮಾಡುತ್ತಾ ಆಟ ಆಡುತ್ತಿದ್ದಳು. ಇದನ್ನು ನಕುಲ್ ಗಮನಿಸುತ್ತಿದ್ದ. ಆಟ ಆಡುತ್ತಾ ಆಡುತ್ತಾ ಕುಳಿತ ಜಾಗದಲ್ಲಿಯೇ ತೂಕಡಿಸಲು ಶುರು ಮಾಡಿತ್ತು ಮುದ್ದುಗೊಂಬೆ. ತಲೆ ಸವರುತ್ತಿದ್ದಳು ನೈರುತ್ಯ. ನೈರುತ್ಯ, ಯಾರದು ನಿನ್ನ ನೋಡೋಕೆ ಬಂದ ವ್ಯಕ್ತಿ ಎನ್ನಲು, ನನ್ನ ಸೋದರ ಮಾವ ಸರ್, ನನ್ನ ಫೋನ್ ಒಡೆದು ಹೋಗಿತ್ತಲ್ಲ, ಅದಕ್ಕೆ ಹೊಸ ಫೋನ್ ಕೊಟ್ಟು ಅಮ್ಮನ ಆರೋಗ್ಯದ ಬಗ್ಗೆ ಎನ್ನುವಷ್ಟರಲ್ಲಿ ಪೂರ್ತಿ ವಿಷಯ ತಿಳಿದುಕೊಳ್ಳದ ನಕುಲ್, ಓ ಬೆಳಿಗ್ಗೆ ಫೋನ್ ಹೋದರೆ ಒಂದು ಗಂಟೆ ಒಳಗಡೆ ಹೊಸ ಫೋನ್ ಎನ್ನುತ್ತಾ ನಿನ್ನ ಬಾಯ್ ಫ್ರೆಂಡ್ ತುಂಬ ಫಾಸ್ಟ್ ಇದ್ದಾನೆ ಎನ್ನುತ್ತಾ ವ್ಯಂಗ್ಯ ನಗು ನಗುತ್ತಾನೆ. ನೀನು ಶ್ರೀಮಂತ ತಾನೆ, ಮತ್ತೆ ನೀನು ಈ ತರಹ ಕಂಡವ್ರ ಮನೆಯಲ್ಲಿ ಕೆಲಸ ಮಾಡುವ ಅವಶ್ಯಕತೆ ಏನಿದೆ ಎನ್ನುವ ಅವನ ಮಾತಿನ ಒಳಮರ್ಮ ತಿಳಿಯದಷ್ಟು ದಡ್ಡಿಯಲ್ಲ ನೈರುತ್ಯ. ಸರ್, ನಿಮ್ಮ ಮಾತು ನಿಮ್ಮ ನಾಲಿಗೆ ಎರಡೂ ನಿಮ್ಮ ಹಿಡಿತದಲ್ಲಿರಲಿ. ನಾವು ಬಡವರೇ ಇರಬಹುದು, ಆದರೆ ಮರ್ಯಾದೆಗೆ ಅಂಜಿ ಜೀವನ ನಡೆಸ್ತೀವಿ. ನಿಮಗೆ ನನ್ನ ಈ ನಡವಳಿಕೆಯಿಂದ ಕಸಿವಿಸಿ ಆಗಿದ್ದರೆ ಕ್ಷಮಿಸಿ. ನಾನಿವತ್ತಿನ ಕೆಲಸ ಮುಗಿಸಿ ಹೋಗ್ತೀನಿ. ನಾಳೆಯಿಂದ ಬೇರೆ ಯಾರನ್ನಾದರೂ ಕೆಲಸಕ್ಕೆ ನೋಡ್ಕೊಳ್ಳಿ ಎಂದವಳು ಅಲ್ಲಿ ನಿಂತರೆ ಇಲ್ಲಿಯವರೆಗೂ ತಡೆ ಹಿಡಿದ ಕಣ್ಣೀರು ಆಚೆ ಬಂದು ತೊಂದರೆ ಆದರೆ ಎನ್ನುತ್ತಾ ನೀರು ಕುಡಿಯಲು ಅಡುಗೆ ಮನೆಗೆ ಹೋಗುತ್ತಾಳೆ. ಅಲ್ಲಿಗೂ ಕೂಡ ಹಿಂಬಾಲಿಸಿದ ನಕುಲ್, ಅಂದರೆ ನಿನ್ನ ಮಾತಿನ ಅರ್ಥ ನನಗೆ ಪ್ರಜ್ಞೆ ಇಲ್ಲದೆ ಮಾತಾಡ್ತಾ ಇದ್ದೀನಿ ಅಂತಾನಾ ಎನ್ನುವ ಮಾತನ್ನು ತಡೆದ ನೈರುತ್ಯ, ಪ್ರತಿಫಲದ ನಿರೀಕ್ಷೆ ಇಲ್ಲದೆ ಮಾಡುವ ಕೆಲಸಕ್ಕೆ ನೀವು ಕೊಡುವ ದೇಣಿಗೆಗೆ ಪಡೆಯುವ ಯೋಗ್ಯತೆ ನನಗಿಲ್ಲ. ನಾನು ಮಾಡುವ ಕೆಲಸಕ್ಕೆ ನೀವು ನೀಡುತ್ತಿರುವ ಸಂಬಳ ಸಾಕು. ನಾನು ಕೂಲಿ ಕೆಲಸದವಳೇ ಇರಬಹುದು, ನೀವು ಕೊಡುವ ಸಂಬಳಕ್ಕೆ ಕೈ ಚಾಚಬಹುದು. ಆದರೆ ನೀವು ಹೇಳುವಂತಹ ಬುದ್ಧಿ ನನಗಿಲ್ಲ. ಆ ರೀತಿ ನಾನಿದ್ದಿದ್ರೆ ಈ ದಿನ ನಾನು ಈ ಸ್ಥಿತಿಯಲ್ಲಿ ಇರ್ತಾ ಇರಲಿಲ್ಲ. ನಾನು ಬಡವಳೇ ಇರಬಹುದು, ಸ್ವಾಭಿಮಾನ ಎನ್ನುವುದು ನಿಮಗಿಂತ ಜಾಸ್ತಿಯೇ ಇದೆ. ನೀವು ಹಣದಲ್ಲಿ ಶ್ರೀಮಂತರಿರಬಹುದು, ನಾನು ಸ್ವಾಭಿಮಾನದಲ್ಲಿ ನಿಮಗಿಂತಲೂ ಒಂದು ಪಾಲು ಮೇಲು ಎನ್ನುತ್ತಾ ಅವನು ಕೊಟ್ಟ ಮೊಬೈಲ್ ಅವನಿಗೆ ಹಿಂತಿರುಗಿಸಿ ಬಂದ ಕಣ್ಣೀರು ತೊಡೆದುಕೊಳ್ಳುತ್ತಾ ಹೊರಟವಳ ಎದೆಯಲ್ಲಿ ಜ್ವಾಲಾಮುಖಿ ಉರಿಯುತ್ತಿತ್ತು. ಬಡವರೆಂದರೆ ಶ್ರೀಮಂತರ ದೃಷ್ಟಿಯಲ್ಲಿ ಎಷ್ಟು ಕೀಳುಮಟ್ಟಕ್ಕೆ ಯೋಚಿಸುತ್ತಾರಾ? ನಮಗೂ ಕೂಡ ಒಂದು ಮನಸ್ಸಿದೆ, ಅದಕ್ಕೂ ನೋವಾಗುತ್ತೆ ಅನ್ನೋ ಕನಿಷ್ಠ ಜ್ಞಾನವೂ ಕೂಡ ಇಲ್ಲವೇ ಈ ದೊಡ್ಡ ಮನುಷ್ಯರೆನಿಸಿಕೊಂಡವರಿಗೆ? ಇರಲಿ, ದೇವರು ನಮಗೆ ಕಷ್ಟ ಕೊಟ್ಟಿರಬಹುದು, ಆದರೆ ಅದಕ್ಕಿಂತ ಹೆಚ್ಚಾಗಿ ಕಷ್ಟಪಟ್ಟು ದುಡಿಯುವುದನ್ನು ಕಲಿಸಿದ್ದಾನೆ. ಕೆಲಸ ಮಾಡಲು ಯಾವ ಜಾಗವಾದ್ರೇನು, ಮಾಡುವ ಕೆಲಸಕ್ಕೆ ತಕ್ಕ ಹಣ ಸಿಕ್ಕೇ ಸಿಗುತ್ತದೆ ಎನ್ನುತ್ತಾ ವಿಧಿಯ ರೂಮ್ಗೆ ಅವಳನ್ನು ನೋಡಲು ಹೋಗುತ್ತಾಳೆ. ಅವಳ ಮಾತು ಕೇಳಿ ಆಫೀಸ್ಗೆ ಹೊರಟ ನಕುಲ್ ದೃಷ್ಟಿಗೆ ಬೀಳಲಿಲ್ಲ ನೈರುತ್ಯ. ಕೊಬ್ಬು ತೋರಿಸ್ತಾಳೆ. ಅದು ಈ ನಕುಲ್ ಪುರೋಹಿತ್ ಹತ್ರನೇ, ಇವಳಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಎನ್ನುತ್ತಾ ಆಫೀಸ್ ತಲುಪುತ್ತಾನೆ. ನಾವು ಒಬ್ಬರ ಮೇಲೆ ಬೇಜಾರು ಮಾಡ್ಕೊಂಡು ಕೂತಿದ್ದೀವಿ ಅಂದರೆ ಏನರ್ಥ ಸುಹಾಸ್?
ಇಂಪಾರ್ಟೆಂಟ್ ಫೈಲ್ ನೋಡುತ್ತಾ ಕುಳಿತಿದ್ದ ನಕುಲ್ ಪ್ರಶ್ನೆಗೆ ಸುಹಾಸ್ ತಬ್ಬಿಬ್ಬು. ಈ ಫೈಲ್ಗೂ ನೀವು ಕೇಳ್ತಾ ಇರೋ ಪ್ರಶ್ನೆಗೂ ಏನು ಸಂಬಂಧ ಬಾಸ್? ಥಟ್ಟನೆ ಕೇಳಿದ್ದ. ಮತ್ತೊಂದು ಮರುಪ್ರಶ್ನೆ. ಸುಹಾಸ್ ಪ್ರಶ್ನೆಗೆ ಎಚ್ಚೆತ್ತ ನಕುಲ್ ನೈರುತ್ಯ ಬಗ್ಗೆ ನೀನು ತಿಳ್ಕೊಂಡಿರೋ ಮಾಹಿತಿ ಪ್ರಕಾರ ಅವಳ ಹಿನ್ನೆಲೆ ಎನ್ನಲು ಸುಹಾಸ್ ಅಪ್ರಂಜಿ ಬಾಸ್. ಚಿನ್ನದಂಥ ಗುಣ. ಆದರೆ ಕಷ್ಟದ ಮೇಲೆ ಕಷ್ಟ. ತಾಯಿಯ ಅನಾರೋಗ್ಯ, ಬಡತನ, ನೆಮ್ಮದಿ ಇಲ್ಲದ ಜೀವನ ಸರ್. ನೆಲದಲ್ಲಿ ಕೂತು ಹಾಸಿಗೆಯ ಮೇಲೆ ತಲೆ ಇಟ್ಟು ಅದೆಷ್ಟು ಅತ್ತಳೋ ಪಾಪ ಅತ್ತು ಅತ್ತು ಸುಸ್ತಾಗಿ ಹಾಗೆ ಮಲಗಿಬಿಟ್ಟಿದ್ದಳು. ನಕುಲ್ ತನ್ನ ಮಾತಿಂದ ಅವಳಿಗೆ ನೋವಾಗಿದೆ ಎಂದು ತಿಳಿದವನೇ ಆಫೀಸ್ ಕೆಲಸ ಸುಹಾಸ್ ಹೆಗಲಿಗೇರಿಸಿ ಒಂದು ಕ್ಷಣ ಕೂಡ ವ್ಯರ್ಥ ಮಾಡದೆ ಕಾರನ್ನು ಮನೆಯತ್ತ ತಿರುಗಿಸಿದ್ದ. ಉಸಿರು ನಿಂತಾಗ ಮಾತ್ರ ಸಾವಲ್ಲ ಸರ್, ಮನುಷ್ಯನ ಭಾವನೆಗಳಿಗೆ ಬೆಲೆ ಇರಲ್ಲ ನೋಡಿ, ಅದು ಕೂಡ ನೋವೇ. ಆ ದೇವ್ರೇ ನನ್ನ ಜೀವನದಲ್ಲಿ ಬಣ್ಣ ಬಣ್ಣದ ಆಟ ಆಡುವಾಗ ನಿಮ್ಮದೇನೂ ತಪ್ಪಿಲ್ಲ ಬಿಡಿ ಸರ್. ನಿಮ್ಮ ಮಗಳನ್ನು ನಿಮ್ಮ ಸುಪರ್ದಿಗೆ ಒಪ್ಪಿಸಲು ಇಲ್ಲಿಯವರೆಗೂ ಕಾದೆ ಸರ್. ಒಂದು ಸಾರಿ ನಿಮ್ಮ ಮನೆ ವಸ್ತುಗಳು, ಒಡವೆ, ಹಣ ಎಲ್ಲ ನೋಡ್ಕೊಳ್ಳಿ ಸರ್. ಆಮೇಲೆ ನಾನು ಇಲ್ಲಿಂದ ಹೋದ್ಮೇಲೆ ಕಳ್ಳತನ ಮಾಡಿದ್ದಾಳೆ ಅಂತ ನಮ್ಮಂಥವರ ಹೊಟ್ಟೆ ಮೇಲೆ ಹೊಡಿಬೇಡಿ ಎನ್ನುತ್ತಾ ಅಲ್ಲಿಂದ ಹೊರಟವಳ ಕೈ ಹಿಡಿದ ನಕುಲ್ ಒಂದೇ ಬಾರಿ ಅವಳನ್ನು ಉಸಿರಾಡಲು ಕೂಡ ಕಷ್ಟಪಡುವಂತೆ ಬಿಗಿಯಾಗಿ ಅಪ್ಪಿದ್ದ. ಆ ಅಪ್ಪುಗೆ ಎಷ್ಟು ಬಿಗಿಯಾಗಿತ್ತು ಎಂದರೆ ಅವಳನ್ನು ಕನಸಿನಲ್ಲಿಯೂ ಕೂಡ ಕಳೆದುಕೊಳ್ಳಲು ನಕುಲ್ಗೆ ಇಷ್ಟ ಇರಲಿಲ್ಲ. ತಪ್ಪಾಯಿತು ನಕುಲ್ ಬಾಯಿಂದ ಬಂದ ಪದ. ಇದು ಎಂಟನೇ ಅದ್ಭುತವೇ ಸರಿ. ಸರ್ ಬಿಡಿ ನನ್ನ, ಉಸಿರಾಡೋಕಾಗ್ತಿಲ್ಲ. ಜೀವನ ಪೂರ್ತಿ ನೀನು ಬೇಕು. ನಿನ್ನ ಒಂದರೆಗಳಿಗೆಯೂ ಬಿಟ್ಟಿರಲು ನನ್ನಿಂದಾಗದು. ಅತ್ತರೆ ನನ್ನ ಜೀವವೇ ಹೋಗುವಷ್ಟು ನೋವಾಗುತ್ತೆ. ನಿನ್ನ ಕೋಪ, ನಿನ್ನ ನಗು, ನಿನ್ನ ಮಾತು ಎಲ್ಲ ನನಗೆ ಮಾತ್ರ ಸೀಮಿತ. ನನ್ನ ಜೀವ ಈ ಭೂಮಿಯ ಮೇಲೆ ಇರುವ ತನಕ ನನ್ನ ಜೊತೇಲಿರ್ತೀಯಾ? ಹೇಳು ಇರ್ತೀಯಾ? ಸಾಧನೆ ಎಂಬುದು ಸುಮ್ಮನಾಗುವುದಲ್ಲ, ಸತತವಾಗಿ ಪ್ರಯತ್ನ ಮಾಡದೆ ಸಿಗುವುದೂ ಇಲ್ಲ. ಈ ಬದುಕಿನ ಜಂಜಾಟದಲ್ಲಿ ಆ ದೇವರು ನನಗೆ ಬರೀ ಬೇವಿನ ಕಹಿಯನ್ನೇ ನೀಡಿದ್ದಾನೆ ಹೊರತು ಬೆಲ್ಲದ ಸಿಹಿಯ ಬಗ್ಗೆ ಕೊಂಚವೂ ಕೂಡ ತಿಳಿದಿಲ್ಲ. ನೀವು ಧನವಂತರು, ನಮ್ಮಂಥ ಬೀದಿ ಬಿಕಾರಿಗಳ ಬಳಿ ಕ್ಷಮೆ ಕೇಳಬಾರ್ದು ಸರ್ ಎನ್ನುತ್ತಾ ಬಾಗಿಲ ಬಳಿ ಹೋದವಳಿಗೆ ತಲೆ ಗಿರ್ರನೆ ತಿರುಗಿದ್ದು ಮಾತ್ರ ಗೊತ್ತು. ಮುಂದುವರಿಯುವುದು.